ದಯವಿಟ್ಟು ಕೇಳಿಸ್ಕೊಳ್ಳಿ. ಈ ಮಾನವ ಜನ್ಮ ಉಳಿಬೇಕು ಅಂದ್ರೆ ತಾಯಿ ತಂದೆಯರ ಸೇವೆಯನ್ನ ಅನವರತ ಅನುಗಾಲ ಮಾಡಲೇಬೇಕು. ಎತ್ತವರ ಮಾತಿಗೆ ಹಿಂತಿರುಗಿ ಮಾತಾಡಿದ್ರೆ ಆ ಮಕ್ಕಳಿಗೆ ಒಳ್ಳೇದು ಆಗೋದಿಲ್ಲ, ಯಶಸ್ಸು ಕೂಡ ಸಿಗೋದಿಲ್ಲ ಅಂತ. ತಾಯಿ ಅವರ ಶ್ರಮ ಏನು ಅಂತ ನಾವು ಅರ್ಥ ಮಾಡ್ಕೊಂಡ್ರೆ ಜೀವನದಲ್ಲಿ ಅವ್ರನ್ನ ಯಾವತ್ತೂ ನಾವು ದೂರ ಮಾಡಲ್ಲ. ಎರುವಾಗ ಸಾವಿನ ಬಾಗಿಲಿಗೆ ಹೋಗಿ ಬರ್ತಾಳೆ ಆ ತಾಯಿ, ರಕ್ತದ ಅಭಿಷೇಕವನ್ನ ಮಾಡ್ತಾಳೆ ಆ ತಾಯಿ, ಕೊರಳಿಗೆ ಕರುಳಿನ ಮಾಲೆಯನ್ನ ಹಾಕಿ ಕಳಿಸ್ತಾಳೆ ಆ ತಾಯಿ. ಅಪ್ಪ ಏನು ಸುಮ್ಮನೆ ಕೂತ್ಕೋದಿಲ್ಲ, ಮೇಲ್ನೋಟ ಕಳೆದೇ ಇದ್ರು ಕೂಡ ಅಂತರಾಳದಲ್ಲಿ ನನ್ನ ಮಕ್ಕಳ ಬಗ್ಗೆ ಚಿಂತೆಯನ್ನು ಮಾಡಬೇಕು ಅಂತೇಳಿ ಗಾಢವಾದ ಚಿಂತೆಯಲ್ಲಿ ತೊಡಗ್ತಾರೆ ಆ ನನ್ನಪ್ಪ. ಜಗತ್ತಿನಲ್ಲಿ ಎಷ್ಟೋ ತೀರ್ಥ ಸ್ನಾನಗಳನ್ನು ಮಾಡಿದ್ದೀರಿ, ಆದ್ರೆ ತಾಯಿ ತಂದೆಯರ ಪಾದ ತೊಳೆದ ನೀರನ್ನ ತಲೆ ಮೇಲೆ ಪ್ರೋಕ್ಷಣೆ ಮಾಡ್ಕೊಳ್ಳಿ. ಎಲ್ಲಾ ತೀರ್ಥಗಳಿಗಿಂತ ಶ್ರೇಷ್ಠವಾದ ತೀರ್ಥ ಅದು. ಸಾವಿರಾರು ಜನ್ಮದ ಪುಣ್ಯ ಬರುತ್ತೆ, ಯಾವುದೋ ಜನ್ಮದ ಪಾಪವಿದ್ರೆ ಕಳೆದು ಹೋಗ್ತದೆ. ಅಪ್ಪನ ಮಾತಿಗೆ ಹಿಂತಿರುಗಿ ಮಾತಾಡಿ ತಾಯಿ ಮನಸ್ಸಿಗೆ ನೋವು ಮಾಡಿದ್ರೆ ಮಕ್ಕಳಿಗೆ ಏನಾಗುತ್ತೆ? ಅವ್ರಿಗೆ ಯಶಸ್ಸು ಸಿಗೋದಿಲ್ಲ, ಯಾವ ಶಕ್ತಿನೂ ಇರೋದಿಲ್ಲ ಅಂತ ಹೇಳ್ತಾರೆ. ನೋಡಿ, ಮೊನ್ನೆ ಒಂದು ಬಸ್ ಸ್ಟ್ಯಾಂಡ್ ಒಳಗಡೆ ಒಬ್ಬ ತಂದೆ ಮಲಗಿದ್ದ, ಒಂದು ಅಜ್ಜ. ಲಿಗ್ವಾಗಿ ಕೇಳಿಸ್ಕೊಳ್ಳಿ. ಆ ವಯ್ಯ ಯಾರು ಇಷ್ಟೊತ್ತಿನ ಬಿಸಿಲಲ್ಲಿ ಮಲಗವನಲ್ಲ, ಬಿಸಿಲು ಹೊಡಿತಾ ಇದೆ, ಸಂಜೆ ಬಿಸಿಲು ಜೋರಾಗಿ ಹೊಡಿತಾ ಇದೆ, ಆ ರೋಡಿನ ಫುಟ್ಪಾತಲ್ಲಿ ಮಲಗವನೆ. ಏಳಿಸ್ದಾಗ ಆ ಪಾಪ ಎದ್ದ ಅವನು, ಎದ್ಬಿಟ್ಟಂತಾನೆ, ಅಪ್ಪ ಒಂತು ತನ್ನ ಕೊಡ್ಸ್ರಯ್ಯ, ನಿನ್ ದಮ್ಮಯ್ಯ ಅಂತೀನಿ ಅನ್ನ ಕೊಡ್ಸ್ರಯ್ಯ ಅಂತ ಅಂದ. ಕಣ್ಣಲ್ಲಿ ನೀರು ಜಳ ಜಳ ಜಳನ್ ಸುರಿದೋದು. ಅಯ್ಯೋ ದೇವ್ರೆ, ಎಷ್ಟು ಕೋಟಿ ಆಸ್ತಿ ಇದ್ರೇನಪ್ಪ, ಯಾವೂರ್ ತಾತ ಅಂತ ಮಾತಾಡಿಸ್ತೋ, ಮಾತಾಡೋ ಶಕ್ತಿನೂ ಪಾಪ ಅವರಲ್ಲಿ ಇರ್ಲಿಲ್ಲ. ಒಂದು ಚೂರು ಮಾತಾಡೋಕ್ ಶಕ್ತಿ ಇಲ್ಲ. ಜೇಬಲ್ ನೋಡಿದಾಗ ಯಾವುದೋ ಒಂದು ಫೋನ್ ನಂಬರ್ ಇತ್ತು ಅವ್ರ ಹತ್ರ. ಫೋನ್ ಮಾಡಿದ್ರೆ ಅವನ ಮಗನಿಗೋಯ್ತು ಫೋನ್. ಅದು ಮಗ ಯಾರು? ದೊಡ್ಡ ಲಾಯರು ಮಗ. ಸ್ವಾಮಿ, ನಿಮ್ಮ ತಂದೆ ಹಿಂಗ್ ಬಸ್ ಸ್ಟ್ಯಾಂಡಲ್ಲಿ ಅನಾಥರಾಗಿ ಬಿದ್ದಿದ್ದಾರೆ, ಬಂದು ಕರ್ಕೊಂಡು ಹೋಗಿ ಅಂದ್ರೆ, ನನಗೆ ಗೊತ್ತಿಲ್ಲ ಸ್ವಾಮಿ, ನನಗೂ ಅವ್ರಿಗೂ ಸಂಬಂಧ ಇಲ್ಲ, ನಾನು ಬೆಂಗಳೂರಲ್ಲಿ ಇವನೇ, ನನ್ನ ತಮ್ಮನಿಗೆ ಫೋನ್ ಮಾಡ್ಬಿಡಿ ಅಂತ ಅವ್ರ ನಂಬರ್ ಕೊಟ್ಟರು. ಅವನು ಫೋನ್ ಮಾಡಿದ್ರೆ ಆ ಪುಣ್ಯಾತ್ಮ ಮೇಷ್ಟ್ರಂತೆ. ಅವನಂತ ಅಂದ, ಅಯ್ಯೋ ಸ್ವಾಮಿ ಸತ್ತೋಗ್ತಾ ಇದ್ದಾನಾ, ಸತ್ರೆ ಅಲ್ಲೆಲ್ಲಾರು ಒಪ್ಪ ಮಾಡ್ಬಿಡಿ, ನಮ್ಗೊಂದು ಫೋನ್ ಮಾಡಿ ತಿಳಿಸಿ ಸಾಕು, ಬೇಡ ಅವ್ರ ಸವಾಸ ನಮಗೆ ಅಂತ.
ಕೊನೆಗೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಮಾಡಿದ್ರು ಆ ಗೆಳೆಯರೆಲ್ಲ ಸೇರಿ. ಪೊಲೀಸ್ನವ್ರು ಗೊತ್ತಲ್ಲ, ಅವ್ರ ಭಾಷೆಯಲ್ಲಿ ಮಾತಾಡಿದ ಮೇಲೆ ನಮ್ಮ ಭಾಷೆಗೆ ಒಪ್ಪಲಿಲ್ಲ ಅವರು. ಪೊಲೀಸ್ನವರು ಅವ್ರದೇ ಆದ ರೀತಿಯಲ್ಲಿ ಮಾತಾಡ್ಸಿದ ಮೇಲೆ ಇಬ್ಬರು ಮಕ್ಕಳು ಮನೇಲೇ ಮನಗವ್ರೆ. ಬೆಂಗಳೂರಲ್ಲಿ ಇವನಿ ಅಂತ ಸುಳ್ಳು ಹೇಳ್ದವನು ಒಪ್ಪ ಮಾಡ್ಬಿಡಿ ಅಂತ ಅಯೋಗ್ಯರಿಬ್ಬರು ಮನೇಲೇ ಮನ್ಗವ್ರೆ. ಆಗ ಹೇಳಿದ್ರು, ಯಾಕಪ್ಪ ನಿಮ್ಮ ಅಪ್ಪ ಬೇಡ ಅಂದರೆ, ಯಾಕೆ ಬೇಡ ಅಂದರೆ, ಯಾತಕ್ಕೆ ಸ್ವಾಮಿ ಮನೇಲೆಲ್ಲ ಅವನು ಗಲೀಜು ಮಾಡ್ಕತಾನೆ, ನಾವೆಲ್ಲ ಅಫಿಷಿಯಲ್ ಸ್ವಾಮಿ, ಅವನು ಇರೋದಕ್ಕಿಂತ ಸತ್ರ ಮೇಲು ಅಂತ. ಮುಚ್ಚುಳಿಕೆ ಬರ್ಕೊಟ್ರೆ ಯಾ ಅನಾಥಾಶ್ರಮಕ್ಕೆ ಸೇರ್ತೀನಿ ಅಂದರು. ಆ ಇಬ್ಬರು ಮಕ್ಕಳು ಅಯೋಗ್ಯರು ಬರ್ಕೊಡ್ತಾರೆ ಏನಂತ, ಇವ್ರಿಗೂ ನನಗೂ ಯಾವ ಸಂಬಂಧನೂ ಇಲ್ಲ, ಇವ್ರು ಸತ್ತೋದ್ರೆ ನಾವು ಮುಖ ನೋಡೋಕ್ಕೂ ಬರೋದಿಲ್ಲ ಅಂತ ಬರ್ಕೊಡ್ತಾರೆ. ಅವ್ವಾ ಅಪ್ಪ ಸ್ನೇಹಿತರೆ, ನಿಮ್ಮ ಕೈ ಮುಗಿದು ಕೇಳ್ಕೊಳ್ತೀನಿ, ಸಾವಿರಾರು ದೇವರಿಗೆ ನೀವು ಕರ್ಪೂರ ಗಂಧದ ಕಡ್ಡಿ ಹಚ್ಚಿದಿದ್ರು ಚಿಂತೆ ಇಲ್ಲ, ಎತ್ತವ್ವ ಅಪ್ಪನಿಗಂತೂ ತನ್ನಾಕ್ರಪ್ಪ, ಅದೇ ನಿಜವಾದ ಕರ್ಮ ಕಳೆಯುವಂಥದ್ದು ನಮಗೆ. ಮಾರ್ಲಮ್ಮಿ ಹಬ್ಬದಲ್ಲಿ ಎಡೆ ಇಟ್ಬಿಟ್ರೆ ಅವ್ವ ಅಪ್ಪ ಬಂದು ಉಣ್ಕೊ ಹೋಗುದಿಲ್ಲ. ಜೀವಂತವಾಗಿದ್ದಾಗ ಅಂತೂ ತನ್ನಾಕ್ರಪ್ಪ, ಆಗ್ಲೇ ನಿಜವಾದ ಪ್ರೀತಿ. ಅದಕ್ಕೆ ಹೇಳ್ತಾರೆ, ದುಡ್ಡು ಕೊಟ್ಟರೆ ಬೇಕಾದ್ದು ಸಿಗ್ತೈತೆ ಕಣೋ ತಮ್ಮ. ಈ ಜಗತ್ತಿನಲ್ಲಿ ಎತ್ತ ತಾಯಿ ತಂದೆಯರನ್ನ ಕಳ್ಕೊಂಡ್ರೆ ಇನ್ಯಾವತ್ತೂ ಸಿಗೋದಿಲ್ಲ ಕಣಪ್ಪ. ಅವರ ಪಾದಕ್ಕೆ ಶತಕೋಟಿ ನಮಸ್ಕಾರಗಳನ್ನು ಹೇಳೋಣ. ನಾವು ಸುಮ್ಮನೆ ದೇವಸ್ಥಾನದಲ್ಲಿ ಹೋಗಿ ದೇವರು ಬೇಡಿದ್ದನ್ನು ಕೊಡ್ತಾನೆ ವಿನಃ ತಂದೆ ತಾಯಿಗಳು ಬೇಡದೇ ಇದ್ರು ನಮಗೆ ಕೊಡ್ತಾರೆ. ಹಸಿವಿನ ಸಂಕಟ ಏನು ಅಂತ ತಾಯಿ ತಂದೆಗೆ ಗೊತ್ತಿದೆ. ಇನ್ನೊಬ್ಬರ ಮನೇಲಿ ಅನ್ನ ಇಸ್ಕೊಂಬಂದು ಮಕ್ಳಿಗೆ ತಿನ್ನಿಸ್ಬಿಟ್ಟು ತಾಯಿ ತಂದೆ ಆದವರು ನೀರು ಕುಡಿದು ಮಲಗ್ತಾರೆ. ಗಾರೆ ಕೆಲ್ಸಕ್ಕೆ ಹೋದಂತ ಒಬ್ಬ ತಂದೆ ಮಕ್ಕಳಿಗಾಗ್ಲಿ ಅಂತ ಯಾರಾದ್ರೂ ಬ್ರೆಡ್ ಕೊಟ್ರೆ ಅದನ್ನ ಟವಲಲ್ಲಿ ಕಟ್ಟಾಕೊಂಬತ್ತಾನೆ. ಅವನ ಬೆವರಿನ ಹಂಗಿನ ರುಚಿ ನಮ್ಮ ಅದ್ನ ದೇಹಕ್ಕೆ ಒಕ್ಕಿದ ಮೇಲೆ ತಂದೆ ತಾಯಿಗಳನ್ನ ಮರೆಯೋದು ಹೆಂಗಪ್ಪ ನಾವು? ತಂದೆ ತಾಯಿಗಳನ್ನ ಮರೆಯೋದು ಹೇಗೆ? ದೇವರು ಅಂದ್ರೆ ಯಾರು? ಅವರೇ ನಮ್ಮವ್ವ ನಮ್ಮಪ್ಪ, ಅವರೇ ದೇವರು. ಆ ಒಂದು ಶೋಕಗೀತೆಯನ್ನು ಕೇಳೋಣ ಇದೀಗ.
ದುಡ್ಡು ಕೊಟ್ಟರೆ ಬೇಕಾದು ಸಿಗುತ್ತೈತೆ ಈ ಜಗದಲ್ಲಿ ಕಾಣೋ, ಹಡೆದ ತಾಯಿಯ ಕಳಕೊಂಡ ಮ್ಯಾಲೆ ಮತ್ತೆ ಸಿಗುವಳೇನೋ ತಮ್ಮ, ಮರಳಿ ಬರುವಳೇನೋ.
ಆ ಅವ್ವ ಅವ್ವ.
ದುಡ್ಡು ಕೊಟ್ಟರೆ ಬೇಕಾದು ಸಿಗುತ್ತೈತೆ ಈ ಜಗದಲ್ಲಿ ಕಾಣೋ. ಹಡೆದ ತಾಯಿಯ ಕಳ್ಳಕೊಂಡ ಮ್ಯಾಲೆ ಮತ್ತೆ ಸಿಗುವಳೇನೋ, ತಮ್ಮ ಮರಳಿ ಬರುವಳೇನೋ, ತಮ್ಮ ಮರಳಿ ಬರುವಳೇನೋ.
9 ತಿಂಗಳು ಹೊತ್ತು ಸಾಕಿದ ತಾಯ ಮರೆಯಬೇಡ. ಎತ್ತ ತಾಯಿಗೆ ಎಂದು ನೀನು ಅವಳ ಬೈಯಬೇಡ, ಅವಳ ದೂರ ಮಾಡಬೇಡ, ಅವಳ ಬೇರೆ ಮಾಡಬೇಡ.
9 ತಿಂಗಳು ಸಂಕಟ ನೀಗಿ ಹೊಟ್ಯಾಗ ಬೆಳೆದಲ್ಲೋ. ಹುಟ್ಟಿ ಬರುವ ಮುನ್ನ ತಾಯಿ ಜೀವಕ್ಕೆಷ್ಟು ಕಷ್ಟ ಕೊಟ್ಟೆಯಲ್ಲೋ.
ಅವ್ವ ಅವ್ವ.
9 ತಿಂಗಳು ಸಂಕಟ ನೀಗಿ ಹೊಟ್ಯಾಗ ಬೆಳೆದಲ್ಲೋ. ಹುಟ್ಟಿ ಬರುವ ಮುನ್ನ ತಾಯಿ ಜೀವಕ್ಕೆಷ್ಟು ಕಷ್ಟ ಕೊಟ್ಟೆಯಲ್ಲೋ. ತಾನು ಕೊರಗಿ ನಿನ್ನ ಕೋಣ ಬೆಳೆಸಿದಂಗೆ ಬೆಳೆಸಿ ಬಿಟ್ಟಳಲ್ಲೋ.
ಅವ್ವ
ಅವ್ವ. ತಾನು ಕೊರಗಿ ನಿನ್ನ ಕೋಣ ಬೆಳೆಸಿದಂಗೆ ಬೆಳೆಸಿ ಬಿಟ್ಟಳಲ್ಲೋ.
ಬೆಳೆದ ಮಗನು ತನಗಾಸರೆ ಅಂತ ತಾಯಿ ತಿಳಿದಳಲ್ಲೋ. ಜೀವ ಇಟ್ಟಾಳು ನಿನ್ನ ಮ್ಯಾಲ, ಜೀವ ಇಟ್ಟಾಳು ನಿನ್ನ ಮ್ಯಾಲ.
ದುಡ್ಡು ಕೊಟ್ಟರೆ ಬೇಕಾದು ಸಿಗುತ್ತೈತೆ ಈ ಜಗದಲ್ಲಿ ಕಾಣೋ. ಹಡೆದ ತಾಯಿಯ ಕಳ್ಳಕೊಂಡ ಮಾಲೆ ಮತ್ತೆ ಸಿಗುವಳೇನೋ, ತಮ್ಮ ಮರಳಿ ಬರುವಳೇನೋ, ತಮ್ಮ ಮರಳಿ ಬರುವಳೇನೋ.
ಕೂಲಿ ನಾಲಿ ಮಾಡಿ ಶಾಲೆ ಕಳಿಸಿದಳು ಜಾಣ ಆಗಲಂತ. ಚಿನ್ನದಂತ ಒಂದು ಹೆಣ್ಣ ತಂದಾಳು ನಿನ್ನ ಮದುವಿಗಂತ.
ಕೂಲಿ ನಾಲಿ ಮಾಡಿ ಶಾಲೆಗೆ ಕಳ್ಸುದು ಜಾಣನಾಗಲಂತ. ಚಿನ್ನದಂತ ಒಂದು ಹೆಣ್ಣು ನೋಡಿದಳು ನಿನ್ನ ಮದುವೆಗಂತ. ಸಾಲ ಸೂಲ ಮಾಡಿ ಮದುವೆ ಮಾಡಿದಳು ಬಳ್ಳಿ ಹಬ್ಬಲಂತ. ಸಾಲ ಸೂಲ ಮಾಡಿ ಮದುವೆ ಮಾಡಿದಳು ಬಳ್ಳಿ ಹಬ್ಬಲಂತ. ಮುಪ್ಪಿನ ತಾಯಿ ಏನೇನೋ ಕನಸ ಕಟ್ಟಿಕೊಂಡು ಕುಂತಿತ್ತ. ಕನಸು ಕನಸಾಗೆ ಉಳಿತ, ಕನಸು ಕನಸಾಗೆ ಉಳಿತ.
ದುಡ್ಡು ಕೊಟ್ಟರೆ ಬೇಕಾದ್ದು ಸಿಗುತ್ತೈತೆ ಈ ಜಗದಲ್ಲಿ ಕಾಣೋ. ತಂದೆ ತಾಯಿಯ ಕಳ್ಕೊಂಡ ಮ್ಯಾಲೆ ಮತ್ತೆ ಸಿಗುವರೇನೋ, ಅಣ್ಣ ಮರಳಿ ಬರುವರೇನೋ, ತಮ್ಮ ಮರಳಿ ಸಿಗುವರೇನೋ.
ಮಗಳಿಗಿಂತಲೂ ಹೆಚ್ಚಿನ ಪ್ರೀತಿಲಿ ಸೊಸೆಯ ಕಂಡಳಲ್ಲ. ಸೊಕ್ಕಿನ ಸೊಸೆಯು ತಾಯಿಯ ಹಾಗ ನೋಡಿಕೊಳ್ಳಲಿಲ್ಲ.
ಅಪ್ಪ ಅವ್ವ.
ಮಗಳಿಗಿಂತಲೂ ಹೆಚ್ಚಿನ ಪ್ರೀತಿಲಿ ಸೊಸೆಯ ಕಂಡಳಲ್ಲ. ಸೊಕ್ಕಿನ ಸೊಸೆಯು ತಾಯಿಯ ಹಾಗ ನೋಡಿಕೊಳ್ಳಲಿಲ್ಲ. ಉಂಡು ಬಿಟ್ಟಿರುವ ಎಂಜಲನ್ನವ ತಾಯಿಗಾಕಳಲ್ಲ. ಅಯ್ಯೋ ಶಿವನೇ, ಉಂಡು ಬಿಟ್ಟಿರುವ ಎಂಜಲನ್ನವ ತಾಯಿಗಾಕಳಲ್ಲ, ಮಗನ ಮೋಹಕ್ಕೆ ಹಳಸಿದ ಅನ್ನವ ತಾಯಿ ತಿಂದಳಲ್ಲ. ಅದನ್ನು ಯಾರಿಗೇಳಲಿಲ್ಲ, ಅದನ್ನು ಮಗನಿಗೇಳಲಿಲ್ಲ.
ದುಡ್ಡು ಕೊಟ್ಟರೆ ಬೇಕಾದ್ದು ಸಿಗ್ತೈತೆ ಈ ಜಗದಲ್ಲಿ ಕಾಣೋ, ತಂದೆ ತಾಯಿಯ ಕಳ್ಕೊಂಡ ಮ್ಯಾಲೆ ಮತ್ತೆ ಸಿಗುವರೇನೋ, ಅಣ್ಣ ಮರಳಿ ಬರುವರೇನೋ, ತಮ್ಮ ಮರಳಿ ಸಿಗುವರೇನೋ.
ಮಗ ಇದ್ದರೂ ಒಡೆದ ತಾಯಿಯು ಪರದೇಶಿಯಾದಳು, ಅಲ್ಲಿ ಇಲ್ಲಿ ಭಿಕ್ಷೆಯ ಬೇಡಿ ದಿನಗಳ ಕಳಿತಾಳೋ.
ಅವ್ವ ಅವ್ವ.
ಮಗ ಇದ್ದರೂ ಒಡೆದ ತಾಯಿಯು ಪರದೇಶಿಯಾದಳು, ಅಲ್ಲಿ ಇಲ್ಲಿ ಭಿಕ್ಷೆಯ ಬೇಡಿ ದಿನಗಳ ಕಳಿತಾಳೋ. ಕಣ್ಣು ಕಾಣಲಿಲ್ಲ, ಕಿವಿಯು ಕೇಳಲಿಲ್ಲ, ಎಷ್ಟು ದಿನ ಇರುತ್ತಾಳೋ. ಕಣ್ಣು ಕಾಣಲಿಲ್ಲ, ಕಿವಿಯು ಕೇಳಲಿಲ್ಲ, ಎಷ್ಟು ದಿನ ಇರುತ್ತಾಳೋ. ತನ್ನ ಮಗ ಸೊಸೆಯರ ಚೆನ್ನಾಗಿ ಇಡುವಂತ ದೇವರ ಬೇಡ್ಯಾಳೋ. ತಾಯಿ ಬೀದ್ಯಾಗ ಸತ್ತಾಳು, ತಾಯಿ ಬೀದ್ಯಾಗ ಸತ್ತಾಳು. ದುಡ್ಡು ಕೊಟ್ಟರೆ ಬೇಕಾದ್ದು ಸಿಗುತ್ತೈತೆ ಈ ಜಗದಲ್ಲಿ ಕಾಣೋ, ಅಡದ ತಾಯಿಯ ಕಳ್ಳಕೊಂಡ ಮ್ಯಾಲೆ ಮತ್ತೆ ಸಿಗುವಳೇನು, ತಮ್ಮ ಮರಳಿ ಬರುವಳೇನು, ತಮ್ಮ ಮರಳಿ ಬರುವಳೇನು, ತಮ್ಮ ಮರಳಿ ಬರುವಳೇನೋ. ಆ ಆ,
ಸಕಲ ಎಲ್ಲಾ ನದಿಗಳ ಪುಣ್ಯ ತೀರ್ಥಕ್ಕಿಂತ ಪವಿತ್ರವಾದ ತೀರ್ಥ ತಾಯಿ ತಂದೆಯರ ಪಾದ ತೊಳೆದಂತ ನೀರು ತಲೆಗೆ ಪ್ರೋಕ್ಷಣೆ ಮಾಡ್ಕತ್ತಿದ್ರೆ ಅದೇ ನಿಜವಾದ ತೀರ್ಥ.
ಎಲ್ಲ ದೇವರಿಗೆ ಮಾಡೋದಕ್ಕಿಂತ ದೊಡ್ಡ ಪೂಜೆ ತಾಯಿ ತಂದೆಯರಿಗಂತೂ ತನ್ನ ಹಾಕಿದ್ರೆ ಅದಕ್ಕಿಂತ ದೊಡ್ಡ ಪೂಜೆ ಇನ್ನೊಂದಿಲ್ಲ. ವ್ರತ ಏನು? ವ್ರತ ಅಂದ್ರೆ ಉಪವಾಸ ಇರುವುದು ವ್ರತವೇ? ತಾಯಿ ತಂದೆಯರನ್ನ ಉಪವಾಸವಿರದಾಗ ಮಾಡುವುದು ನಿಜವಾದ ವ್ರತ. ಅವರು ಬರಿಗಾಲಲ್ಲಿ ನಡೀತಾ ಇದ್ರೆ ಅವನ ಜೊತೆ ಚಪ್ಪಲಿ ತಕೊಟ್ರೆ ನಿಜವಾದ ಪೂಜೆ. ಅವರನ್ನ ಕಡೆಗಳಿಗೆನಲ್ಲಿ ಮಕ್ಕಳಾಗಿ ಸಾಕಬೇಕು. ನಾವು 6 ವರ್ಷ ಇದ್ದಾಗ ನಮ್ಮನ್ನು ಎಷ್ಟು ಚೆನ್ನಾಗಿ ಸಾಕಿದ್ರು ಅವರು ಮಕ್ಕಳಾಗೆ. ಈಗ ಅವ್ರಿಗೆ 60 ವರ್ಷ ಆಗಿದೆ, ಒಂದು ಸೊನ್ನೆ ಮುಂದಕ್ಕೆ ಬಂದಿದೆ. ಆಗ ನಾವು ಅವ್ರನ್ನ ಮಕ್ಕಳಾಗಿ ನೋಡ್ಕೊಳ್ಬೇಕೆ ವಿನಃ ತಂದೆ ತಾಯಿಗಳನ್ನ ದೂಷಣೆ ಮಾಡಬೇಡಿ. ನಿಮ್ಮೆಲ್ಲರಿಗೂ ಕೂಡ ಒಳಿತಾಗ್ಲಿ, ತಂದೆ ತಾಯಿಗಳ ಆಶೀರ್ವಾದ ಸದಾಕಾಲ ನಿಮ್ಮ ಮೇಲೆ ಸಿಗಲಿ ಅಂತೇಳಿ ನಾವೆಲ್ಲ ಆಶಿಸೋಣ.